ಈಗ ಬಿ ಜೆ ಪಿಯವ್ರಿಗೆ ಏನೂ ವಿಷಯ ಇಲ್ಲ, ಇಶ್ಯೂನೇ ಇಲ್ಲ. Where is the issue in MUDA? ಹಾಂ, where is the issue? ಹಾಗಾದರೆ ನಾವು ಮೂರು ಎಕರೆ ಹದಿನಾರು ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ ಆಕ್ರಮಿಸ್ಕೊಬಿಟ್ಟಿದ್ದಾರೆ, ಸೈಟ್ ಮಾಡಿ ಇದನ್ನು ಹಂಚ್ಬಿಟ್ಟಿದ್ದಾರೆ.
ಪಾರ್ಕ್ ಮಾಡಿ ಎಲ್ಲ ಮಾಡಿ
ನಮಗೆ ಕಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟು ವಾಪಸ್ ತಗೊಂಡು.
ಅರವತ್ತು ಕೋಟಿ
ಮೂರು ಎಕರೆ ಹದಿನಾರು ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅದು ಕೊಟ್ಬಿಡ್ಲಿ.
ಅರವತ್ತು ಕೋಟಿ ಆಗ್ತದೆ
ಹಾಂ, ಅರವತ್ತು ಕೋಟಿ ಆಗುತ್ತೆ,
ನಾವು ಲೆಕ್ಕ ಹಾಕಿ.
ಕೊಟ್ಬಿಡ್ಲಿ ಹಾಗಾದರೆ. ಹಾಂ,
ನಮ್ಮ ಜಮೀನು ತಗೊಂಬಿಟ್ಟು
see this is land loser is different, ನಮ್ಮ ಕೇಸು ಡಿಫ್ರೆಂಟ್. ನಮ್ಮದು ಮುನ್ನೂರು ಮೂರು ಎಕರೆ ಹದಿನಾರು ಗುಂಟೆನ
ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು
ಒತ್ತುವರಿ
ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ ಅವರು, ಮೂಡಾದವರು ಇಲ್ಲಿಗಲ್ ಆಗಿ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ.
MUDA
ಅವರೇ ಒಪ್ಕೊಂಡಿದ್ದಾರೆ, ಮೂಡಾ ಮೀಟಿಂಗ್ನಲ್ಲಿ ತಪ್ಪಾಗಿ ತಪ್ಪು ಮಾಡಿಬಿಟ್ಟಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ.
ತಪ್ಪಾಯ್ತು ಅಂತ ಒಪ್ಕೊಂಡು
ಅದಕ್ಕೆ ಸೈಟ್ ಕೊಟ್ಟಿದ್ದಾರೆ. ನಾವು ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂದರೆ ಆಲ್ ರೈಟಪ್ಪ, ಓನ್ಲಿ ಫಿಫ್ಟಿ ಫಿಫ್ಟಿ, ನಮಗೆ ಮೂರು ಎಕರೆ ಹದಿನಾರು ಗುಂಟೆನೇ ಕೊಡಬೇಕು,
ಕಡಿಮೆನೆ ಕೊಟ್ಟಿದ್ದಾರೆ.
land to land.
Land to land. ನಾವು ಆಗಲಿ ಆಯ್ತಪ್ಪ ಮೂರು ಫಿಫ್ಟಿ ಫಿಫ್ಟಿ ಅಂತ ಇದ್ದೀರಿ, ಫಿಫ್ಟಿ ಫಿಫ್ಟಿನೇ ಕೊಡಿ ಅಂತ. ನಾವು ಇಂಥ ಕಡೆ ಕೊಡಿ ಅಂತ ಕೇಳಿದೀವ? ಹಾಂ, ಇಂಥ ಕಡೆನೇ ಕೊಡಿ ಅಂತ ಕೇಳಿದೀವೇನ್ರಿ?
ಸರಿ, ಅಂತ ಕಡೆ ತಗೊಂಡಿದ್ದಕ್ಕೆ ಈಗ ಇಶ್ಯೂ ಆಗಿದೆ ಸರ್.
ಯಾರು ಅಂತ ಕಡೆ ಅವ್ರು ಕೊಟ್ಟಿರೋದು
ಬೇರೆ ಇಂಥ ಕಡೆ ಕೊಡಿ ಕೊಡಿ ಅಂತ ಕೇಳಿದೀವ?
ನಮ್ಮ ಜಾಗ ಕೊಡಿ.
ಆಮೇಲೆ ಈ ಸೈಟು ಕೊಟ್ಟದ್ದು ಯಾವಾಗ? ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಅಲ್ಲ, ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ.
ಎರಡು ಸಾವಿರದ ಬೊಮ್ಮ ಬೊಮ್ಮಾಯಿ ಬೊಮ್ಮಾಯಿ
ಯಾರು ಇದ್ರ ಅಧಿಕಾರದಲ್ಲಿದ್ದರು? ಹಾಂ, ಯಾರೇ ಅಧಿಕಾರದಲ್ಲಿದ್ದವರು?
ಬಿ ಜೆ ಪಿ
ಹಾಂ, ಬಿ ಜೆ ಪಿಯವರು. ಮತ್ತು ಅವರೇ ಕೊಟ್ಬಿಟ್ಟು ಅವರೇ ಇದು ಹೇಳಿದ್ರೆ, ಹಾಂ, ಅವರೇ ಕಾನೂನು ಬಾಹಿರ ಅಂತ ಹೇಳಿದ್ರೆ ಹೆಂಗ್ರಿ? ನಾವು ಇಂಥ ಕಡೆ ವಿಜಯನಗರದ ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜ್ನಲ್ಲಿ ಕೊಡಿ ಅಂತ ಕೇಳಿಲ್ಲ. ನಮಗೆ ಪರ್ಯಾಯವಾಗಿ ನೀವು ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದ್ದೀರಿ, ಅದಕ್ಕೆ ಒಪ್ಕೊಂಡಿದ್ದೀವಿ ನಾವು. ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದ್ದೀರಿ, ಕೊಡ್ರಿ ನಮಗೆ ಪರ್ಯಾಯ ಕೊಡಿ ಅಂತ.
ಮೂಡವರು ಅವರೇ ಮಾಡಿರೋ ತಪ್ಪಿಗೆ
ಭಾಳ ಜನ ಕೊಟ್ಟವ್ರು.
ಆಯ್ತಪ್ಪ, ಲ್ಯಾಂಡ್ ಲ್ಯಾಂಡ್ ಟು ಲ್ಯಾಂಡ್ ಕೊಟ್ಟಿದ್ದಾರೆ. ನಮಗೆ ಮೂರು ಎಕರೆ ಹದಿನಾರು ಗುಂಟೆ ಕೊಡಬೇಕು ಆ್ಯಕ್ಚುಲಿ. ನಮ್ಮ ಜಮೀನನ್ನು ನೀವು ಸೈಟ್ ಮಾಡಿಬಿಟ್ಟು ಪಾ ಪಾರ್ಕ್ ಮಾಡಿ ಎಲ್ಲ ಹಂಚ್ಬಿಟ್ಟು, ಹಾಗಾದ್ರೆ ಮೂರು ಎಕರೆ ಹದಿನಾರು ಗುಂಟೆ ನಾವು ಬಿಟ್ಬಿಡೋದಾ? ನಾನು ಮುಖ್ಯಮಂತ್ರಿ ಅಂತ ಬಿಟ್ಬಿಡೋದೇನ್ರಿ? ಹಾಂ,
ಕೇವಲ ರಾಜಕೀಯ ಆರೋಪನ ಸರ್, ಯಾವುದೇ
ಹೌದು,
ಮತ್ತೆ ಇದು ರಾಜಕೀಯ ಆರೋಪ. ಈಗ ನೀವೇ ಹೇಳಿಯಪ್ಪ, ಇದು ಪೊಲಿಟಿಕಲ್ ಅಲಿಗೇಷನ್ ಅಲ್ವಾ?
ನೀವೇ ಓದಿ.
ಸರ್, ಈಗ ಅಲ್ಲಿ ಕೆ- ಅಲ್ಲಿ ಕೆ- ಕೆಸರೆ ಗ್ರಾಮದಲ್ಲಿ ಒಂದು ಚರಿ ಚದರಡಿಗೆ ನಾಲ್ಕು ಸಾವಿರ ಆಗುತ್ತೆ. ಆದ್ರೆ ಇಲ್ಲಿ ಕೊಟ್ಟಿರುವಂತ ಕಡೆ ಹತ್ತು ಆಗುತ್ತೆ. ಅವ್ರ ಲ್ಯಾಂಡ್ ವ್ಯಾಲ್ಯೂಯೇಷನ್
ನಾವು ಇಂಥ ಕಡೆ ಕೊಡುವಂತ ಹೇಳಿದ್ವಾ?
ಹೇಳೇ ಇಲ್ವಲ್ಲ? ಅಲ್ಲಿ ಜಾಗ ಇಲ್ಲ ಅಲ್ಲಿ.
ಅಲ್ಲಿ ಜಾಗ ಇಲ್ಲ ಅಂತ ಅವ್ರು ಅಲ್ಲಿ ಕೊಟ್ಟರೆ ಏನು ಮಾಡೋಕ್ಕಾಗತ್ತೆ ನನಗೆ?
ಅವರೇ ಕೊಟ್ಟವ್ರೆ, ಮೂಡವರೇ ಕೊಟ್ಟವ್ರ, ಜಾಗ ಇಲ್ಲ ಅಂತ.
ನಾನು ಇಂಥ ಕಡೆನೇ ಕೊಡಿ ಅಂತ ಹೇಳಿದ್ನ?
ತಪ್ಪು ಮಾಡಿರೋದು ಮೂಡ.
ತಪ್ಪು ಮಾಡಿರೋರು ಯಾರು?
ಅವ್ರಿಗೆ ಶಿಕ್ಷೆ ಕೊಡ್ತೀವಿ ಈಗ.
ಅದಕ್ಕೆ
ಯಾರು ತಪ್ಪು ಮಾಡಿರೋರು?
ಮೂಡೋದವರ ಸರ್.
ಯಾರಾಗ ಅಧಿಕಾರದಲ್ಲಿದ್ದವರು?
ಹಾ
ಇಪ್ಪತ್ತೊಂದರಲ್ಲಿ ಯಾರಪ್ಪ ಅಧಿಕಾರದಲ್ಲಿದ್ದ?
ಸರ್, ಆ ಟೈಮಲ್ಲಿ ಎಲ್ಲರೂ ಅಲ್ಲಿ ಮುಡಾದಲ್ಲಿ ಒಂದು ಸಭೆ ಆಗೋ ಟೈಮಲ್ಲಿ ಎಲ್ಲ ಪಾರ್ಟಿಯವರು ಇದ್ರಲ್ಲ ಸರ್.
ಅಲ್ಲ, ಅದಾಯ್ತಪ್ಪ, ಇಲ್ಲಿ ಅಧಿಕಾರದಲ್ಲಿ ಇದ್ದವ್ರು ಯಾರು?
ಇಲ್ಲ ಇಲ್ಲ, ಅವರೇ ಅಧ್ಯಕ್ಷ, ಮೂಡ ಅವನೇ ಅಧ್ಯಕ್ಷ ಅಣ್ಣ,
ಬಿಜೆಪಿ ಅವರು, ಬಿಜೆಪಿ.
ಆ ಮತ್ತೆ ಅದನ್ನ ಹೇಳೋದೇ ಇಲ್ಲ ನೀನು.
ಬಿಜೆಪಿ ಅವನ ಅಧ್ಯಕ್ಷ.
ಸರ್, ಈಗ ಆ ಟೈಮಲ್ಲಿ ಇದ್ದಿದ್ದು ಬಿಜೆಪಿ ಅಂತ ಇದ್ದಿರುವಂತ ಅಧ್ಯಕ್ಷರು ಸರ್, ಅವ್ರು ಮಾಡಿರುವಂತದ್ದು. ಆದ್ರೆ ಇದೇ ಪ್ರಶ್ನೆ ನೀವು ಕೇಳಿದ ಪ್ರಶ್ನೆ ಬಿಜೆಪಿ ಕೇಳಿದ್ರೆ ಅವ್ರು ಹೇಳುವಂಥದ್ದು ಎಲ್ಲಿ ಲೇಔಟ್ ಅಕ್ವಿಷನ್ ಆಗಿರುತ್ತೆ ಅದೇ ಜಾಗದಲ್ಲಿ ಕೊಡಬೇಕು, ಬೇರೆ ಜಾಗದಲ್ಲಿ ತೆಗೆದುಕೊಂಡಿದ್ದಾರೆ
ಜಾಗ ಇಲ್ಲ ಅಲ್ಲಿ, ಅಲ್ಲಿ ಜಾಗ
ಆಯ್ತಪ್ಪ,
ಅನ್ನುವಂಥದ್ದು ಅವ್ರ ಆರೋಪ.
ಇಲ್ಲ,
ನಾವು ಇಂಥ ಜಾಗದಲ್ಲಿ ಕೊಡಲೇಬೇಕು ಅಂತ ಹೇಳಿದ್ವಾ?
ಅಣ್ಣ, ಆ ಜಾಗದಲ್ಲಿ ಜಾಗ ಇರಲಿಲ್ಲ,
ನೀವು ಕೊಟ್ಟಿರೋ ತಪ್ಪಾಗಿದೆ ಸರ್, ನಮ್ಮ
ಇಲ್ಲ, ಇಂಥ ಜಾಗ ಕೊಡಿ ಅಂತ ಹೇಳಿದ್ವಾ?
ನೀವ್ ಹೇಳಿಲ್ಲ.
ನೀವು ಕೊಟ್ಟಿರೋರು ಯಾರು?
ಆ ಜಾಗ ಇಲ್ಲ.
ನೀನು.
ಆಗ ನಾನು ಕೊಟ್ಟಿರೋ ತಪ್ಪು ಅಂತ ಸರ್.
ನೀವು ತಪ್ಪು, ನಿಮ್ಮ ತಪ್ಪು ಅದು.
ಹಾಗಾದ್ರೆ ಜಾಗ
ಹೌದು, ಹಾಗಾದ್ರೆ ಕೊಟ್ಬಿಡಿ, ನನ್ನ ಕಾಂಪನ್ಸೇಷನ್ ಕೊಟ್ಬಿಡಿ
ದುಡ್ಡು
ದುಡ್ಡು ಕೊಟ್ಬಿಡಿ ಸಾಕು, ಕಾಂಪನ್ಸೇಷನ್ ಕೊಡ್ಲಿ.
ಮೂರು ಎಕರೆ ಹದಿನಾರು ಗುಂಟೆಗೆ.
ಸೊ ಮೂರು ಎಕರೆ ಹದಿನಾರು ಎಕರೆ ಕೊಟ್ಟರೆ ನೀವು ಈ ಸೈಟ್ ವಾಪಸ್ ಕೊಡ್ತೀರಂತ
ಹಾಂ ಹೌದು,
ಆಯ್ತಪ್ಪ, ಸೈಟ್ ಈಗ as a matter of fact site ಈಗ
ಕ್ಯಾನ್ಸಲ್ ಮಾಡಿ.
ಎರಡು ಅಕ್ಟೋಬರ್ ಇಪ್ಪತ್ತ್ಮೂರರಲ್ಲಿ ನಾವು ಫಿಫ್ಟಿ ಫಿಫ್ಟಿ ರದ್ದು ಮಾಡಿ ಅಂತ ಬರೆದ್ಬಿಟ್ಟಿದ್ದಾರೆ ಮಿನಿಸ್ಟ್ರು, ಇವರೇ ಬರೆದ್ಬಿಟ್ಟಿದ್ದಾರೆ.
ನಾನೇ ಬರ್ದಿದ್ದು.
ಇದು ಬರದೇ ಹೋದರೂ ಕೂಡ ಹೇಳ್ತೀನಿ ನಾನು, ನಮಗೆ ಅರವತ್ತ ಅರವತ್ತೆರಡು ಸಾವಿರ ಕೋಟಿ ಅರವತ್ತೆರಡು ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ ಕಾಂಪನ್ಸೇಷನ್ ಕಾನೂನು ಪ್ರಕಾರ.
ಅರವತ್ತೆರಡು ಕೋಟಿ
ಎಷ್ಟಾಗುತ್ತೆ ಸರ್?
ಅರವತ್ತೆರಡು ಕೋಟಿ
market price.
Market price.
Sir ಈಗ ಸುಮ್ಮನೆ
ಏ ಹೇಳ್ದಷ್ಟು ಕೇಳಯ್ಯ, ಸುಮ್ಮನೆ ನೀನು ಈಗ ಅಂತನ್ನುವೆ. ಮಾರು ಅರವತ್ತೆರಡು ಕೋಟಿ ಬರೀ ಮೊದಲು,
ಅಲ್ಲ ಸರ್, ಅದೇ ಹೇಳ್ತಾರೆ ಸರ್, ಈಗ ಕೊಟ್ಟಿರೋ ಜಮೀನ್ ಬೆಲೆ ಅದಕ್ಕಿಂತ ಕಡಿಮೆ ಇದೆ ಸರ್.
ಆ
ಈಗ ಕೊಟ್ಟಿರುವಂತ ಪರಿಹಾರ ಕೊಟ್ಟಿರೋ ಜಮೀನ್
ಹೌದು
ಅದಕ್ಕಿಂತ ಕಡಿಮೆ,
ಬೆಲೆ ನಾವೇ ಸರ್
ಹೌದು
ಕಮ್ಮಿನೇ ಇರೋದು.
ಹೇಳಕ್ ಕೊಟ್ಟಿದ್ದು, ನೀವು ನಮ್ಮ ಮೇಲೆ ಹಾಕ್ತೀರಿ ನೀವು.
ಹೌದು, ಹೇಳ್ತಾ ಇಲ್ಲ, ಹೇಳ್ತಾವ್ರೆ.
ಅದಕ್ಕಿಂತ ಕಡಿಮೆ.
ಈಗ ಕೊಟ್ಟಿರೋದು ಕಮ್ಮಿನೇ.
ನನಗೆ ಕೊಟ್ಟಿರೋದು ಹದಿನಾಲ್ಕು ಸೈಟು ನೋಡಪ್ಪ, ಮೂರು ಎಕರೆ ಹದಿನಾರು ಗುಂಟೆನಲ್ಲಿ ಒಂದು ಎಕರೆಗೆ ಎಷ್ಟು ಚದರಡಿ?
ನಲ್ವತ್ಮೂರು ಸಾವಿರದ ಐನೂರ ಅರವತ್ತು,
ಹಾಂ, ನಲವತ್ನಾಲ್ಕು ಸಾವಿರ.
ನಲವತ್ಮೂರು ಸಾವಿರ
ನನಗೆ ಕೊಟ್ಟಿರೋದು ಮೂವತ್ತೆಂಟು ಸಾವಿರದ ಇನ್ನೂರ ಅರವತ್ನಾಲ್ಕು ಅಡಿ.
ಒಂದ್ ಎಕರೆದು ಕೊಟ್ಟಿಲ್ಲ.
ಒಂದು ಎಕರೆಗಿಂತ ಕಡಿಮೆ ಆಯ್ತಲ್ಲ?
ಈ ಇಶ್ಯೂನಲ್ಲಿ
ಹಾಂ,
ಒಂದು ಲಕ್ಷ ಮೂವತ್ತೈದು ಸಾವಿರ ಅಡಿ,
ನನಗೆ ಒಂದು ಎಕರೆಗಿಂತ ಕಡಿಮೆ ಆಯ್ತಲ್ರಿ?
ಒಂದು ಮೂವತ್ತೈದು ತಗೊಂಡಿರೋದು, ಒಂದು ಲಕ್ಷ ಮೂವತ್ತೈದು ಸಾವಿರ ಅಡಿ ಅಕ್ವೈರ್ ಮಾಡಿರೋದು.
ಈಗಿನ ಈಗಿನ ಪ್ರಕಾರ ಸರ್ ಈಗ ಎಷ್ಟು ವ್ಯಾಲ್ಯೂ ಇದೆ ಸರ್? ಈಗ ಕೊಟ್ಟಿರೋ ಪರಿಹಾರ ಕೊಟ್ಟಿರುವಂತದ್ದು ಸೈಟ್ ಎಷ್ಟು ವ್ಯಾಲ್ಯೂ ಇದೆ ಸರ್?
ಇಲ್ಲ, ಅದು ನೋಡ್ಬೇಕಂತ
ನನಗೆ ಗೊತ್ತಿಲ್ಲ, ನನಗೆ ನನಗೆ ಗೊತ್ತಿಲ್ಲ, ಕೇಳಿ ಹೇಳಬೇಕು,
ನೋಡ್ಬೇಕು.
ಈ ಈ ಇಶ್ಯೂ ಮೂಡ ತಾನು.
ಇಲ್ಲೆಷ್ಟಿದೆ ಅಲ್ಲೆಷ್ಟಿದೆ ಅಂತ ಕೇಳಬೇಕು, ಗೊತ್ತಿಲ್ಲ ನನಗೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.